ನಮ್ಮ ಹೆಸರು ಕಿರಣ್ ಅಂತ, ನಾವು ಹಸಿನ ವ್ಯಾಪಾರ ಮಾಡೋದು. ಅಡ್ರೆಸ್ಸು ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ, ಮಟ್ನೂಲೆ ಹೋಬಳಿ, ಬದಿಕೆರೆ ಪೋಸ್ಟು. ನೆಕ್ಸ್ಟು ನಮ್ಮ ಬಂದು ಹಸಿನ ವ್ಯಾಪಾರ. ನಾವು ಹಸಿನ ವ್ಯಾಪಾರ ತರ್ತೀವಿ, ಕೊಡ್ತೀವಿ, ಮಾರ್ತೀವಿ, ತರೋದು ಕೊಡೋದೇ ಮಾಡೋದು. ಹಾಲು ಕರಿಯೋಕ್ಕೂ ಹಸ್ಗಳು ಇಟ್ಕೊಂಡಿದ್ವಿ. ಆಮೇಲೆ ಸ್ಪರ್ಧೆಗೂ ಹೋಯ್ತೀವಿ, ಶೋಗಳಿಗೂ. ಈ ಶೋಗೆ ಸ್ಪರ್ಧೆನೂ ಹಾಕ್ತೀವಿ, ಇಲ್ಲ ಸಹ ತರೋದು ಕೊಡೋದು ಮಾಮೂಲಿ ಮಾಡ್ತೀವಿ. ಆಮೇಲೆ ಮನೇಲಿ ಬಿಸ್ನೆಸ್ಗಳು, ಕೆಲಸಗಳು ಅವೆಲ್ಲ ಮಾಡ್ತೀವಿ. ಏನು ಪರವಾಗಿಲ್ಲ, ಹಾಲಿನಲ್ಲಿವೆ ಇದರಲ್ಲೂ ಏನು ಪರವಾಗಿಲ್ಲ. ಹಸಿನಲ್ಲಿ ಏನು ಅಂದರೆ ಜಾಸ್ತಿ ಮಾಡ್ಕೊಳ್ಳೋದ್ಕಿಂತಲೂ ಒಂದು 7, 8, 10 ಹಸಿನ ಮೇಲ್ಗಡೆ ಮಾಡ್ಕೊಳ್ಳೋದ್ರಿಂದ ಪ್ರಾಫಿಟ್ ಇಲ್ಲ. ಒಳಗಡೆ ಮಾಡ್ಕೋಬೇಕು. ಆಮೇಲೆ 10 ಲೀಟ್ರ್ ಒಳಗಡೆ ಮಾಡ್ಕೊಳ್ಳೋದ್ರಿಂದ ಪ್ರಾಫಿಟ್ ಇಲ್ಲ. 10 ಲೀಟ್ರ್ ಮಿನಿಮಮ್ ಅಂದರೆ ಮೇಲ್ಗಡೆ ಇರಬೇಕು. ಈಗ 15 ಲೀಟ್ರ್ ಕೂಡ ಸಹ ಹಾಲು ನಿಲ್ಸೋ ಟೈಮ್ ಬಂದ್ರೂ ಒಂದು 8, 9, 10 ಲೀಟ್ರ್ ಇದ್ರೆ ಲಾಸ್ ಬರೋಲ್ಲ. ಅದ್ರ ಮೇಲ್ಗಡೆ ಜಾಸ್ತಿ ಹಾಲು ಕಮ್ಮಿ ಬಂದರೆ ತಿಂಡಿಗೂ ಮೇವು ಅಲ್ಲಿದಲ್ಲಿಗೆ ಅವರೇಜ್ ಆಗ್ತಾ ಇರ್ತದೆ. ಹಂಗಾಗಿ ಏನು ಅಂದರೆ ಹಸುಗಳು ಜಾಸ್ತಿ ಹಾಲು ಕೊಡೋ ಹಸು ಕಟ್ಕೊಂಡ್ರೆ, ಇಲ್ಲಿ 4 ಕಟ್ಕೊಳ್ಳೋದು 2 ಕಟ್ಕೊಂಡ್ರೆ ಪ್ರಾಫಿಟ್ಟು ಅಲ್ಲಿಗೆ ಅವರೇಜು, ತಿಂಡಿ ಬೂಸ ಎಲ್ಲ ಹಾಕೊಂಡ್ರೆ ಅನುಕೂಲ ಐತೆ ಅಂತ ಜನಕ್ಕೆ ಹೇಳ್ತೀನಿ. ಅಷ್ಟು ಬಿಟ್ರೆ ಆಮೇಲೆ ಮೇವು, ಸೈಲೇಜ್ ಮೇವು 2 ಗುಂಡಿ ಮಾಡ್ಕೊಂಡ್ರೆ ಸೈಲೇಜ್ ಮೇವಿಂದ ಪ್ರಾಪರ್ಟಿ ಐತೆ. ಗುಂಡಿಗಳು ನಾವು 2 ಸೈಲೇಜ್ ಗುಂಡಿ ಮಾಡಿದ್ವಿ. ಆ ಒಂದು 10 ಟನ್ 20 ಟನ್ ಹಿಡಿತು, ಒಂದು ಗುಂಡಿ ಖಾಲಿ ಒಂದು ಗುಂಡಿ ತುಂಬ್ಕೊತೀವಿ. ಅದ್ರ ಜೊತೆ ಸೀಮೆ ಕಡ್ಡಿ ಬರುತ್ತೆ, ನೇಪೇರು ಅದು ಮಿಕ್ಸಲ್ಲಿ ಮಾಡ್ಕೋಬೋದು. ಆಮೇಲೆ ತಿಂಡಿಯ ಜಾಸ್ತಿ ಅವಶ್ಯಕತೆ ಹಾಕೋದ್ರಿಂದ ಇದಿಲ್ಲ. ಕಾರ್ಗಿಲ್ ಹಾಕ್ತೀವಿ ನಾವು 8 ಜೊಂಡ ಗಬ್ಬದ ಪೀಡ್ ಸಪ್ರೇಟ್, ಕಾರ್ಗಿಲ್ ಪೀಡು ಒಟ್ಟು, ಅದ್ರ ಜೊತೆ ಸ್ವಲ್ಪ ಹಿಂಡಿ ಅಷ್ಟು ಹಾಕೊಂಡ್ರೆ ಸಾಕು. ಕೆಳಗಡೆ ಬೂಸ ನುಚ್ಚು ಎಲ್ಲ ಹಾಕ್ತಾರೆ. ಮ್ಯಾತ ಕಡ್ಡಿ ಹಾಕಿದ್ರೆ ನುಚ್ಚು ಅವಶ್ಯಕತೆ ಇರಲ್ಲ. ಮ್ಯಾತ ಕಡ್ಡಿ ಹಾಕ್ದಲ್ಲೇ ಹೋದರೆ ನುಚ್ಚು ಅವಶ್ಯಕತೆ ಐತೆ, ನುಚ್ಚು ಹಾಕೋಬೋದು. ಮ್ಯಾತ ಕಡ್ಡಿ ಹಾಕಿದ್ರೆ ಅದರಿಂದಲೇ ಜೋಳ ಆಗೋದು, ಅದರಿಂದಲೇ ನುಚ್ಚಾಗೋದು, ಅದರಿಂದ ಹಂಗಿರುತ್ತೆ. ಈಗ ಜಾಸ್ತಿ ಹಾಲು ಕೊಡೋ ಹಸುಗಳು ಇರ್ತವೆ ಹೆಚ್ಚು ಹೆಚ್ಚಾಗಿ. ಒಂದು ಟೈಮ್ಗೆ 20 ಕೊಡೋದೈತೆ, 25 ಕೊಡೋದೈತೆ ನಮ್ಮ ಹತ್ರವ. ಹಂಗೆಲ್ಲ ಹಸುಗಳಿರ್ತವೆ, ಪ್ರಾಪರ್ಟಿ ಚೆನ್ನಾಗಿರ್ತದೆ. ಏನು ಅಂದ್ರೆ ಅದ್ರಲ್ಲಿ ಬ್ರೀಡಿಂಗಲ್ಲಿ ಚಂದ. ಈಗ 7-8 ಲೀಟ್ರ್ ಕೊಡೋದಕ್ಕಿಂತಲೂ 15 ಲೀಟ್ರ್ 20 ಲೀಟ್ರ್ ಕೊಡೋ ಬ್ರೀಡಿಂಗು ನಮ್ಮಲ್ಲಿ ಮಾಡ್ಕೊಂಡು ಸಮಾಧಾನವಾಗಿ ಮಾಡಿಕೊಳ್ಳೋದ್ರಿಂದ ಉತ್ತಮ. ಹೊರಗಡೆ ದುಡ್ಡು ಕೊಟ್ಟು ತರೋಕ್ಕಾಗಲ್ಲ, 2.5, 3 ಲಕ್ಷ 4 ಲಕ್ಷ ಕೊಟ್ಟೆಲ್ಲ. ನಾನು ಕಮ್ಮಿ ಬಂಡವಾಳ ಅರ್ಗರವೆಲ್ಲ ಹಿಡ್ಕೊಂಬಂದು ಫಲ ಮಾಡ್ಕೊಂಡು ಜಾಸ್ತಿ ಮಾಡ್ಕೊಂಡಿದ್ದೀನಿ. ವ್ಯಾಪಾರ ತರೋದು ಕೊಡೋದು ಚೆನ್ನಾಗೈತೆ. ಒಟ್ಟು ಹಸಿನಲ್ಲಿ ಏನು ಅಂದರೆ ಈ ಜಾಸ್ತಿ ಮಾಡ್ಕೊಂಡ್ರೆ ಏನು ಉಳಿಯಲ್ಲ, ಅಲ್ಲಿದ್ದಲ್ಲಿಗೆ ಸರಿಯಾಗುತ್ತೆ. ಆಮೇಲೆ ಬೀರೋಟ್ಸು ಕೇಕು ಎಲ್ಲ ಹಾಕ್ಬಿಟ್ಟು ಔಷಧಿ ಅವ್ರಿವ್ರು ಹೇಳ್ತಾರೆ ಅಂತ. ಬೀರೋಟ್ಸು ಕೇಕು ಓಟ್ಸು ಏನು ಹಾಕ್ಬಾರ್ದು, ದನ ಕಾಲು ಸೋಲ್ ಬರ್ತವೆ, ವೀಕ್ ಬರುತ್ತೆ. ಅದು ಹಾಕೋದ್ರಿಂದ ಏನೂ ಅನುಕೂಲ ಆಗಲ್ಲ. ಅದೇನು ಹಾಕ್ಲೇಬಾರ್ದು. ಅದು ಹಾಕ್ತಾ ಹೋದ್ರೂ ಪರವಾಗಿಲ್ಲ, ಒಂದು ಫೀಡ್ಸ್ ಬೇಕಾದ್ರೆ ನಾರ್ಮಲ್ ಕಮ್ಮಿ ಹಾಕಿ ಬೇಕಾದ್ರೆ ಫೀಡ್ಸ್ ಐಟಮ್ ಜಾಸ್ತಿ ಹಾಕೋದ್ರಿಂದ ಅವಶ್ಯಕತೆ ಏನಿಲ್ಲ. ನಾವೇನು ಆಮೇಲೆ ಎತ್ಕೊಂಡು ಕಟ್ಕೊತೀವಿ. ಆಮೇಲೆ ಹಿಂಗೆ ತೋಟದ ಹತ್ರ ಮಾಮೂಲಿ ಇದೆಲ್ಲ ನಮ್ಮ ಅಪ್ಪಾಜಿ ತಗೊಂಡಿದ್ದ ಜಮೀನೇ ತಗೊಂಡು ಬೋರ್ ಕೊಡಿಸಿ ಎಲ್ಲ ವ್ಯವಹಾರ ಮಾಡಿ ಮಾಡಿರೋ ದೇಯ ಮಾಡ್ಕೊಂಡು ಏನೋ ಸೆಡ್ಗೂ ಜಾಸ್ತಿ ಬಂಡವಾಳ ಹಾಕಿಲ್ಲ, ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಲಕ್ಷಾಂತರ ರೂಪಾಯಿ 10 ಲಕ್ಷ 15 ಲಕ್ಷ ಹಾಕ್ತಾರೆ, ಹಂಗೆ ಹಾಕ್ಬಾರ್ದು. ಏನಾದ್ರು ಇರೋದ್ರಲ್ಲಿ ಫಸ್ಟು ಮೆಸ್ ಮಾಡ್ಕೊಂಡು ಕಲ್ಕೊಂಬ ಹಾಕೊಂಡು ಸಿಂಪಲಾಗಿ ನಾವೇನು ಒಂದು 3 ಲಕ್ಷದಲ್ಲಿ ಸೆಡ್ ಮಾಡಿದ್ದೀನಿ. ಈ ಒಂದು 2.5 ಲಕ್ಷ ಆಯ್ತು ಅಷ್ಟೇ ನಮ್ಮ ಸೆಡ್ಡಲ್ಲವ. ಇನ್ನು ಗೋಧಿಕೆ ಕಾಂಕ್ರೀಟು ಸೈಲೇಜ್ ಎಲ್ಲ ಸೇರಿ ಅಷ್ಟಾಗಿದೆ ಅಷ್ಟೇ. ನನಗೆ ಪೂರ್ತಿ ಟೋಟಲ್ ಖರ್ಚು ಬಂದು ಅಷ್ಟಾಗಿರೋದು ಬರೀ 3 ಲಕ್ಷ. ಏನೋ 3 ಲಕ್ಷದಲ್ಲಿ ಪ್ರಾಫಿಟ್ ಮಾಡ್ತಾ ಇರೋದು. ಏನಾದ್ರು ಜಾಸ್ತಿ ಸೆಡ್ಡಿಗೆ ಬಂಡವಾಳ ಹಾಕಿದರೆ ಮುಂದೆ ಕೈ ಕಚ್ಕೋದತ್ತೆ, ಲಾಭ ಆಗುತ್ತೆ ಅಂದರೆ ಸೆಡ್ಡ ಜಾಸ್ತಿ ಮಾಡ್ತಲ್ಲಿ ಮಾಡ್ತೀನಿ. ಈಗ ನನಗೆ ಸೆಟ್ ಆಗಿದೆ, ಚೆನ್ನಾಗಿ ಅನುಕೂಲ ಆಗಿದೆ ಅಂದರೆ ಈಗ ಸೆಡ್ಡಿಗೆ ಒಂದು 7-8 ಲಕ್ಷ ಖರ್ಚು ಮಾಡಿ ದೊಡ್ಡದಾಗಿ ಮಾಡ್ತೀನಿ. ಪ್ಲಸ್ ಸಿಂಪಲಾಗಿ ನೀವು ನೋಡೋ ಮಟ್ಟಿಗೆ ಕಲ್ಕೊಂಬ ಇವೆಲ್ಲ ಇದೊಂದು 50,000 ಆಯ್ತು ಮೆಸ್ಗೆ.
ಇದಕ್ಕೆ ನಮ್ಮ ತೆಂಗಿನ ಮರದ ತೀರಿದ್ದು ಒಂದೆರಡು ಸಿಮೆಂಟಿಗೆ ಕಂಬ ಹಾಕೊಂಡು ಕಾಂಕ್ರೀಟ್ ಹಾಕೊಂಡು ಮ್ಯಾಟ್ ಹಾಕೊಂಡು ಸಿಂಪಲ್ ಖರ್ಚಲ್ಲಿ, ಸಿಂಪಲ್ ಖರ್ಚಲ್ಲಿ ನಮ್ಮ ತೋಟದಲ್ಲಿ ಹೆಂಗೆ ಬೇಕೋ ಆ ಥರ ಅನುಕೂಲ ಹಂಗೆ ಮಾಡಿದ್ದೀನಿ. ಆಮೇಲೆ ಮೇಯ್ನು ಹೊಸ ಸಾಕರು ಏನು ಅಂದರೆ ಸ್ವಂತ ಜಮೀನು ಇರಬೇಕು, ಸ್ವಂತ ನೀರು ಇರಬೇಕು, ಸ್ವಂತ ಅನುಕೂಲ ಇರಬೇಕು. ಆಮೇಲೆ ಮೇವು ಬೆಳ್ಕೋಬೇಕು ಫಸ್ಟ್ ಆಫ್ ಆಲ್. ಅಷ್ಟು ಬೆಳ್ಕೊಂಡ್ರೆ ಅದ್ರ ಪ್ರಾಪರ್ಟಿನೇ ಬೇರೆ. ಕೆಲವರು ಹಸಿನಲ್ಲಿ ಲಾಸ್ ಆಯಿತು ಇನ್ನೊಂದು ಅಂತಾರೆ, ಅವ್ರಿಗೆ ಗಂಧ ಗೊತ್ತಿರಲ್ಲ ಏನು ಮಾಡಬೇಕು, ಫ್ಯೂಚರ್ ಏನು ಮಾಡಬೇಕು ಅಂತ. ಫ್ರೆಶ್ ಜಾಗ ಇರಬೇಕು, ನೀರು ಇಲ್ಲೇ ಅನುಕೂಲ ಇರಬೇಕು, ಮೇವು ತೆಗೆದ್ರೆ ಇಲ್ಲೇ ಹಾಕ್ಬೇಕು, ದನಿಗೆ ಇಲ್ಲಿ ಹಾಕ್ಬೇಕು, ಇಲ್ಲಿ ಹಾಲು ಕರಿ ಅನುಕೂಲ ಇರಬೇಕು. ಆಮೇಲೆ ಎಲ್ಲದಕ್ಕೂ ನ್ಯಾಕ್ ಗೊತ್ತಿರಬೇಕು, ದನ ಭಾವ ಆಗದೆ ಹೆಂಗೆ ನೋಡ್ಕೋಬೇಕು, ಗರ್ಭಕೋಶ ಚೆಕ್ ಮಾಡ್ಕೋಬೇಕು, ಅದಕ್ಕೆ ಯಾವ ಪೌಡ್ರ್ ಹಾಕ್ಬೇಕು, ಮಿನರಲ್ ಮಿಕ್ಸರು ನಾವು ಬೇಷನ್ ಕೂಡ ಅದೊಂದು ನಾವು CRS powder use ಮಾಡ್ತೀವಿ, ಅದನ್ನು ಬಿರ್ನೆ ಗಬ್ಬ ನಿಲ್ಲುತ್ತೆ. CRS powder use ಮಾಡೋದು ಸ್ಮೆಲ್ ಬರೋದು ಅದು ಜನಕ್ಕೆ ಗೊತ್ತಿರಲ್ಲ. CRS ಪೌಡ್ರಿಂದ ಗಬ್ಬ ನಿಲ್ಲುತ್ತೆ. ನಾವು 8000 ಕಾರ್ಗಿಲ್ ಹಾಕ್ತೀವಿ. ಕಾರ್ಗಿಲಲ್ಲಿ ಏನು ಅಂದರೆ ಅಂಶ ಚಂದ. ಈಗ ಬೇರೆ ಪೀಡ್ಗೆ ಹೋಲ್ಸ್ಕೊಂಡ್ರೆ ಎಲ್ಲ ಥರನೂ ಹಾಕೋದು, ಬರೀ ಹಿಂಡಿ ಇದು ಏನಿಲ್ಲ ಅಂದರೆ ಪೀಡಲ್ಲಿ ಒಂದರಲ್ಲೇ ಮೇಂಟೈನ್ ಆಗುತ್ತೆ ಸರ್. ಅದರಲ್ಲಿ ಇದೆಲ್ಲ ಅನುಕೂಲ ಇದ್ದರೆ ಚಂದ ಸರ್, ಅದರಲ್ಲಿ ಏನು ತೊಂದರೆ ಇಲ್ಲ. ಸ್ವಂತ ಜಾಗ ನೀರು ಅನುಕೂಲ ಇದ್ದರೆ ಹಸ ಜಾಸ್ತಿ ಮಾಡ್ಕೊಬಾರ್ದು. ನನ್ನ ಪ್ರಕಾರ 8ರಿಂದ 10 ಹಸ ಅಷ್ಟು ಹಸ್ಗಳು ಸಾಕ್ಯಂಡ್ರೆ ಪ್ರಾಪರ್ಟಿ ಚೆನ್ನಾಗೈತೆ. ಆಮೇಲೆ ನಾವು ಪಂಜಾಬ್ಗೆಲ್ಲ ಹೋಗಿ ಹಸ್ಗಳು ತಂದಿದ್ದೀವಿ ಹೊರ್ಗಡೆಗೆ. ಅಲ್ಲೆಲ್ಲ ಹೊರಗಡೆ ಸಿಕ್ಕಾಪಟ್ಟೆ ಮೋಸ ಪಂಜಾಬಲ್ಲಿ. ದೊಡ್ಡ ದೊಡ್ಡ ಹಸ 25-30 ಲೀಟ್ರ್ ಕರಿತವೆ ಅಂತ ನಾವು ಯೂಟ್ಯೂಬಲ್ಲಿ ಆಮೇಲೆ ಇದರಲ್ಲಿ ಎಲ್ಲ ನೋಡಿರ್ತೀವಿ, ಅವೆಲ್ಲ ಫೇಕು. ಆಮೇಲೆ ಇರೋದು ಹೇಳ್ಬೇಕು, ದನ ನಾವು ಡೈರೆಕ್ಟಾಗಿ ಅಲ್ಲಿ ಇಲ್ಲಿ ನೋಡಿದ್ದೇ ಒಂದು, ಅಲ್ಲಿ ಹೋಗಿ ನಾವು ಡೈರೆಕ್ಟಾಗಿ ಪರ್ಚೇಸಿಂಗ್ ಮಾಡಿದ್ದೇ ಒಂದು, ಒಂದು ಲೋಡ್ಗಟ್ಟಲೆ ತಂದಿದ್ದು ಅಷ್ಟೇ. ನಾನು ಅಷ್ಟೇ, ನಮ್ಮ ಸ್ನೇಹಿತ ಒಬ್ಬ ಹೋಗಿ ತಂದಿದ್ದು ಅಷ್ಟೇ. ಅವನು ಒಂದು 10-12 ಲಕ್ಷ ಲಾಸ್ ಮಾಡ್ಕೊಂಡ, ನಾನು ಒಂದು 3 ಲಕ್ಷ ಲಾಸ್ ಮಾಡ್ಕೊಂಡೆ. ಯಾಕೆಂದ್ರೆ ಅವನು ಒಂದು 5-6 ಹಸ ಇಟ್ಕೊಂಡೆ, ತಡಿ ನಾನು ಫಸ್ಟ್ ಎಕ್ಸಾಂಪಲ್ ನೋಡೋಣ ಅಂತ ಒಂದೇ ಒಂದು ಹಸ ಇಟ್ಕೊಂಡೆ, ಒಂದು ಹಸಿನೆಲ್ಲ ಮೋಸ ಆಯ್ತು. ಅದಕ್ಕೆ ನಂಗೆ ಗೊತ್ತಾಗೋಯ್ತು, ನಾನು ಅಷ್ಟಕ್ಕೆ ನ್ಯೂಟ್ಲಾದೆ ತಂದೋ ಸತ್ತೋದೋ ಎಲ್ಲ ಹಸ್ಕೊಳ್ಳುವೆ ಅಲ್ಲೆಲ್ಲ. ಆಮೇಲೆ ಇಲ್ಲಿ ಬ್ರೀಡ್ ಉತ್ಪಾದನೆ ಮಾಡ್ಕೋಬೇಕು, ಹೆಣ್ಗರಿನ 7 ಕೊಡ್ಸ್ಕೋಬೇಕು, ABS WF ಆಗ್ಬೋದು, 7 ಕೊಡ್ಸ್ಕೊಂಡು ಉತ್ಪಾದನೆ ಮಾಡ್ಕೋಬೋದು. ಕಸ ಹಾಕೊಂಡ್ರೆ ತೋಟಕ್ಕೆಲ್ಲ ಅನುಕೂಲ. ಆಮೇಲೆ ನೇಪೇರ್ನ ಇಟ್ಕೊಂಡ್ರೆ ಎಲ್ಲ ಅನುಕೂಲ ಎಲ್ಲ ಚೆನ್ನಾಗಿದೆ. ಒಟ್ಟು ಆರಾಮಾಗಿ ಮಾಡುವ ಸರ್, ನೆಮ್ಮದಿಯಾಗಿರ್ಬೋದು, ಏನು ತಲೆನೋವಿಲ್ಲ. ಒಟ್ಟು ಹಸ್ಗಳು ಕಮ್ಮಿ ಮಾಡ್ಕೋಬೇಕು, ಆದಷ್ಟು ಅನುಕೂಲ ಚೆನ್ನಾಗಿರ್ಬೇಕು ಅಷ್ಟೇ ನಾನು ಹೇಳೋದು.
ಸರ್, ಈಗ ನಿಮ್ಮದು ಸ್ಪರ್ಧೆಗಳಿಗೆ ಭಾಗವಹಿಸಿದ್ದೀನಿ ಅಂದರೆ ಯಾವ್ಯಾವ ಸ್ಪರ್ಧೆ ಮತ್ತು ಎಲ್ಲೆಲ್ಲಿ ನಡೆದಿದೆ ಅದನ್ನ ಹೇಳಿ.
ಈಗ ನಮ್ಮದು ಇಲ್ಲಿ ಸಬ್ಬಂಕುಪ್ಪೆ ಅಂತ ನಡೆದ್ರು, ಆ ಹೊಸ ಕೊಟ್ಬಿಡ ನಾವು ತರ್ತಾ ಇರ್ತೀವಿ, ಕೊಟ್ಬಿಡ್ತಾ ಇರ್ತೀವಿ ಸರ್. ಆ ಸೆಕೆಂಡ್ ಪ್ರೈಜ್ ಹೊಡೆದಿತ್ತು ಅಲ್ಲಿ, ಹಾಂ ಅಲ್ಲಿ ಸಬ್ಬಂಕುಪ್ಪೆಯಲ್ಲಿ. ಇದು ಶ್ರೀರಂಗಪಟ್ಟಣಕ್ಕೆ ಬಿಟ್ಟಿದ್ದೆ, ಅದು ಊಟಿ ಅಂತ. ಇಲ್ಲಿ ನೀವು ಕಾಣ್ತೈತಲ್ಲ, ಇದು ಈ ಹೊಸ ಬಂದು ಶ್ರೀರಂಗಪಟ್ಟಣಕ್ಕೆ ಹಾಕಿದೆ, ಇಲ್ಲಿ ಮೈಸೂರು ಹತ್ರ ಗೌರ್ಮೆಂಟ್ ಹೊರಡೈತೆ. ಇದು ಮೂರನೇ ಪ್ಲೇಸ್ ಆಯ್ತು ಇದು ಶ್ರೀರಂಗಪಟ್ಟಣ. ಇದೇನಂದ್ರೆ ಕರ ಹಾಕಿ ಅರ್ಗರವಲ್ಲಿ ಹಾಕಿದ್ದು, ಫ್ರೆಶ್ ಕರವಲ್ಲಿ ಹಾಕಿದ್ರೆ ಒಂದು 20-21 2 ಲೀಟ್ರ್ ಹಾಲು ಕರಿಯೋದು. ಅರ್ಗರವಲ್ಲಿ ಬಂದು 15, 15.5 ಲೀಟ್ರ್ ಹಾಲು ಕೊಟ್ಟಿದ್ದು. ಕಸ ಬೀಳ್ದಲ್ಲೇ ಕರೆಕ್ಟಾಗಿ ಇದಾಗಲ್ಲ, ಇಲ್ಲಾಂದ್ರೆ 27 ಲೀಟ್ರ್ ಹಾಲು ಕರೆಯುತ್ತೆ. ಆ ಸ್ಪರ್ಧೆಯಲ್ಲಿ ಅದರಲ್ಲೂ ಮೂರನೇ ಸ್ಥಾನ ಆಯಿತು ಸುಮ್ಮನೆ. ಆಮೇಲೆ ಇನ್ನೊಂದು ಆ ಕಡೆ ಪಂಜಾಬ್ದೈತೆ ಸರ್, ಅದು ಒಂದು ಟೈಮ್ಗೆ 28 ಲೀಟ್ರ್ ಹಾಲು ಕರೆಯುತ್ತೆ ಒಂದು ಟೈಮ್ಗೆ, ಒಂದು ದಿವಸಕ್ಕೆ 40 ಅಲ್ಲಿಗೆ ಹೆಚ್ಚು ಕಮ್ಮಿ 48 ಲೀಟ್ರ್ ಹಾಲು ಕರೀತದ್ದು. 48 ಲೀಟ್ರ್ 60 ಲೀಟ್ರ್ ಕೆಪಾಸಿಟಿ ಐತೆ ಅದು. ಈಗ ನಾರ್ಮಲಾಗಿ ಕರ್ರುವೆ 50 ಲೀಟ್ರು ನಾರ್ಮಲಾಗಿ ಐತೆ. ಇದು ನೆಕ್ಸ್ಟ್ ಸತಿ ದಸರಕ್ಕೆ ರೆಡಿ ಮಾಡ್ತಾಯಿದ್ದು, ಅದು ದಸರಕ್ಕೆ ಫಲ ಕೊಡ್ಸಿದ್ವಿ ಮೈಸೂರು ದಸರಕ್ಕೆ ನೆಕ್ಸ್ಟ್ ಸತಿ ಬಿಟ್ಕೊಂಡಿದ್ವಿ. ಸೆಟ್ ಆಯ್ತು ನಾವು ಫಾರಮ್ಗೆಲ್ಲವ. ದನ ಏನು ಅಂದರೆ ನಾವು ತರೋದು ಕೊಡೋದು ಜಾಸ್ತಿ ವ್ಯಾಪಾರ ಮಾಡ್ತೀವಿ, ತರ್ತಾ ಇರ್ತೀವಿ ಕೊಡ್ತಾ ಇರ್ತೀವಿ. ಅದರಲ್ಲಿ ಏನು ನಾವೇನು ಯಾವ ಪರ್ಮನೆಂಟಾಗಿ ಇರಲ್ಲ. ಒಟ್ಟು ಒಂದು 2 ದನ ಮಾತ್ರ ಪರ್ಮನೆಂಟಾಗಿ ಮಡಿಕೊಂಡಿದ್ವಿ, ಅವು ನಾನು ತಂದಿದ್ದೆ ದನ ಅದೊಂದು.
ಇದನ್ನು ನೀವೇ ವೃದ್ಧಿಪಡಿಸಿರೋದು ಅಂದರೆ ಇಲ್ಲಿ ಕರುವಿಂದ ಸಾಕಿರೋದು?
ಇಲ್ಲ ಸರ್, ಇದು ನಮ್ಮೂರ ಪಕ್ಕ ಕರಿನಿಂದ ತಂದಿದ್ದು, ಬರೀ 60,000ಕ್ಕೆ ಬಂದಿದ್ದು ಸರ್ ಇದು ಅನಿಮಲ್. ಇದು 60,000ಕ್ಕೆ ತಂದಿದ್ದು, ಬೀಳೋದು ಬರೀ 60,000ಕ್ಕೆ ಬಂದಿದ್ದು.
ಇದು ಬಿಳಿ ಅದು
ಬ್ರೀಡ್ ನಾವು ಆ ಬ್ರೀಡ್ ಈ ಬ್ರೀಡ್ ಅಂತ ನಾರ್ಮಲ್ ಬ್ರೀಡಲ್ಲಿ ಹಸಿನಲ್ಲಿ ಹುಟ್ಟಿತ್ತು. ಅದು ಅತಿ ಹೆಚ್ಚಾಗಿ ಹಾಲು ಕೊಡುತ್ತೆ, ಅದು ಒಂದು 21 22 ಕೊಡುತ್ತೆ ಟೈಮ್ಗೆ. ಈಗೇನು ಅರ್ಗಾರವರಿಂದ ಈಗ ಟೈಮ್ 30 15 ಈಗ ಕಡೆಯಲ್ಲಿದೆ ಸರ್.
ಎಷ್ಟಲ್ಲಲ್ಲಿದೆ ಅದೀಗ?
ಈಗ ಮೂರನೇ ಸೂಲ, ಈಗ ಮೂರನೇ ಸೂಲ ಕರ ಹಾಕಿರೋದು.
ಎಷ್ಟನೇ ಕರು?
ಈಗ ಫಲ ಆದರೆ ನಾಲ್ಕನೇ ಸೂಲ ಅದು.
ಪ್ರೈಸ್ ಮಾಡಿದ್ದು?
ಮೂರು ಫ್ರೇಜ್ ಮಾಡಿ ಶ್ರೀರಂಗಪಟ್ಟಣದಲ್ಲಿ ಕರ ಹಾಕಿ 3 ತಿಂಗಳ ಮೇಲೆ ಹೋಗಿ ಫ್ರೇಜ್ ಮಾಡ್ತು. ಫ್ರೆಶ್ ಕರವನ್ನಲ್ಲಿದ್ದರೆ 20 ಕರಿಯೋದು, ಫ್ರೆಶ್ ಫ್ರೇಜೇ ಮಾಡ್ಬೋದೇನೋ. ಒಟ್ಟು ಏನು ಅಂದರೆ ಈಗ ಅರ್ಗಾರವಾಗಿದ್ದರಿಂದ ಮೂರನೇ ಪ್ಲೇಸು ಬಿಡೋದು ಬೇಡ ಅಂಗಡಿದ್ದು ಹಂಗೆ ಹಾಯ್ಕೊಂಡು ಹೋಗಿದ್ದು ಮೂರನೇ ಪ್ಲೇಸ್ ಆಯಿತು ಶ್ರೀರಂಗಪಟ್ಟಣದಲ್ಲಿ.
ನಿಮ್ಮ ಹತ್ರ ಪ್ರೆಸೆಂಟ್ ಎಷ್ಟು ಹಸುಗಳಿರ್ತವೆ?
ನಮ್ಮ ಹತ್ರ ಪ್ರೆಸೆಂಟು ಅಂದರೆ ಸರ್ ಈಗ ಮೊನ್ನೆ ಒಂದು 3 ಸೇಲಿಂಗ್ ಆದವು. ಪ್ರೆಸೆಂಟು ಒಂದು 10 ಇದ್ದೇ ಇರ್ತವೆ ಹಸುಗಳು, ಒಂದು 10 ಇದ್ದೇ ಇರ್ತವೆ ಕ್ಲಾಸ್ ಬಿಡು. ಆಮೇಲೆ ಕರುಗಳು ಹೈಬ್ರಿಡ್ ಕರುಗಳು ಅಲ್ಲಿ ಬಿಟ್ಟಿದ್ನ, ಅಲ್ಲೊಂದು 4-5 ಕರ ಇದ್ದಾವೆ, ವೀಡಿಯೋ ಇದ್ದಾವೆ ಅವೆಲ್ಲ.
ಓಕೆ.
ಈ ಒಳ್ಳೊಳ್ಳೆ 7 ಕೊಟ್ಟರು ಒಂದೊಂದು ಕರನೇ ಒಂದೊಂದು ಲಕ್ಷ 1.5 ಲಕ್ಷ ಕೇಳ್ತಾರೆ.
ಹಾಂ ಹಾಂ,
ಆ ಸೇಲ್ ಮಾಡಿಲ್ಲ, ಅಲ್ಲಿ ಬಿಟ್ಟಿದ್ದೀನಿ, ಆಮೇಲೆ ಬಂದು ಇಲ್ಲಿ ಬಿಟ್ಕತಿ.
ಓಕೆ. ನಿಮ್ದೀಗ ಇಷ್ಟು 10 ದನಗಳನ್ನ ಎಷ್ಟು ಎಕರೆಯಲ್ಲಿ ಮೇಂಟೈನ್ ಮಾಡ್ತಿದ್ದೀರಾ? ಏನೇನು ಹಾಕೊಂಡಿದ್ದೀರಾ?
ಏನಿಲ್ಲ ಸರ್, ಎಕರೆ ಪಕ್ರೆ ಏನು ಬೇಕಾಗಿಲ್ಲ. ಜಾಗಕ್ಕೆ ಅನುಕೂಲ ಚೆನ್ನಾಗಿರ್ಬೇಕು, ನೀರು ಸೌಲಭ್ಯ ಚೆನ್ನಾಗಿರ್ಬೇಕು, ಜಮೀನು ತಲೆ ಮನೆ ಮಾಡ್ಕೋಬೇಕು. ಅನುಕೂಲ ಏನಂದ್ರೆ ಸಿಂಪಲ್ ಖರ್ಚಲ್ಲಿ ಮಾಡ್ಕೋಬೇಕು. ಶೆಡ್ಡಿಗೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಬಾರ್ದು. ಈಗ ಮೆಸ್ಸಾಲಿ, ಕಲ್ಕಂಬಾಲಿ, ಸೀಟಾಲಿ, ಕಬ್ಬಣದಲ್ಲೇ ಆಗ್ಬೇಕು, ಇದರಲ್ಲೇ ಆಗ್ಬೇಕು ಅನ್ನೋಂಗಿಲ್ಲ. ಹಸ್ಗಳಿಗೆ ಏನೋ ಒಂದು ಸ್ವಲ್ಪ ನೆರಳು ಕೇಳ್ತವೆ, ಜಾಗ ಕೇಳ್ತವೆ, ನೀರು ಕೇಳ್ತವೆ. ಮಣ್ಣಿನ ನೆಲದ ಮೇಲೆ ಇರ್ಬೇಕು ಆದಷ್ಟು ದನ. ಮ್ಯಾಟ್ ಮೇಲೆ ಇದ್ದರೆ ಮೆತ್ಕಾಲು ಬೀಳೋ ಚಾನ್ಸಸ್ ಇರುತ್ತೆ, ಮಣ್ಣಿನ ಮೇಲೆ ಇರ್ಬೇಕು. ಏನು ಕರೆಕ್ಟಾಗಿ 1 ಎಕರೆ ಜಾಗ ಆದರೆ 10 ಹಸ ಮೇಂಟೈನ್ ಮಾಡ್ಕೊಂಡು ನೇಪರ್ ಕಡ್ಡಿ ಹಾಕೊಂಡು ಮ್ಯಾತೆ ಕಡ್ಡಿ ತಂದು ಮೇಂಟೈನ್ ಮಾಡ್ಬೇಕು. ನಿಮ್ಮದೇ ಮೇಂಟೈನ್, ಬರೀ 1 ಎಕರೆ ಜಾಗ, ನೀರಿರಬೇಕು. 1 ಎಕರೆ ಭೂಮಿಲಿ ಕಡ್ಡಿ ಬೆಳ್ಕೊಂಡು ಹಸ್ಗಳು ಮೇಂಟೈನ್ ಮಾಡಿ ಒಂದು 7ರಿಂದ 8 ಹಸ 10 ಹಸ ಮೇಂಟೈನ್ ಮಾಡ್ಕೊಂಡು ನೆಮ್ಮದಿಯಾಗಿರ್ಬೋದು 1 ಎಕರೆ ಜಾಗದಲ್ಲಿ.
ನೀವು ಪ್ರಮಾಣ ಹೆಂಗೆ ಹೆಂಗೆ ಹಾಕ್ತೀರಾ ಹಸಿ ಮೇವು ಮತ್ತು ಒಣ ಮೇವನ್ನ?
ಒಣಮೇವು ಹಸಿಮೇವು ಏನೂ ಇಲ್ಲ, ನಾವು ಒಣಮೇವು ಜಾಸ್ತಿ ಬಳಸಲ್ಲ, ಸೈಲೇಜ್ ಮಾಡ್ತೀವಿ ಮೆತ್ತೆ ಕಡ್ಡಿ ತಂದು. ಹಸಿ ಮೇವು ಬಂದು ನಾವು ನೇಪೇರ್ ಬೆಳ್ಕೊತೀವಿ ನೀರನ್ನು. ಆ ನೇಪೇರ್ ಇದನ್ನ ಎರಡು ಮಿಕ್ಸ್ ಮಾಡಿ ಸುರಿದು ಬಿಡ್ತೀವಿ. ಗೋಧಿಗೆ ನಾವು ಬಿಡ್ತೀವಿ ಮೇವು. ಬೆಳಿಗ್ಗೆ ನಾವು ಹೊಸ ಕಟ್ಟೆ ಹಾಕಿದರೆ ಹಾಲು ಕರೆಯೋಕ್ಕಿಂತ ಮುಂಚೆ ತಿಂಡಿ ಹಾಕ್ಬಿಡ್ತೀವಿ. ತಿಂಡಿ ಹಾಕ್ಬಿಟ್ಟು ಎಲ್ಲ ಆದ್ಮೇಲೆ ಹಾಲೆಲ್ಲ ಕರ್ಕೊತೀವಿ. ಆಮೇಲೆ ಮೇವು ಸುರಿತೀವಿ. 2 ಅವರ್ ಮೇವು ತಿಂದ್ಮೇಲೆ ಬಿಚ್ಚಿ ಓಡಿಸ್ತೇವೆ, ನೀರು ಕುಡ್ಕೊಂಡು ಅವೆಲ್ಲರ ಮನೆಗೆ. ಸಂಜೆನೂ ಇದೇ ಡ್ಯೂಟಿ ನಮ್ಮದು.
ಕಟ್ಟಾಕೋದು ಕಮ್ಮಿ ನೀವು ಒಟ್ಟಿನಲ್ಲಿ.
ಕಟ್ಟಾಕೋದು ಕಮ್ಮಿ ಬಿಟ್ಟಿರ್ತೀವಿ ನಾವು ದನ. ಯಾವಾಗ ಬೇಕು ಅವಾಗ ನೀರು ಕುಡಿತವೆ, ಯಾವಾಗ ಬೇಕು ಅವಾಗ ಬಿಡ್ತವೆ, ಯಾವಾಗ ಬೇಕು ಅವಾಗ ಬಂದು ಮನೆ ಕತ್ತವೆ, ಅವು ಪಾಡ್ಗೆ ಅವು ಆರಾಮಾಗಿರ್ತವೆ. ಅದರಿಂದ ನಾವು ಬಿಡ್ತೀವಿ ಅನಿಮಲ್ಲ.
ಒಂದು ಯಾವ್ದಾದ್ರು ಸಿಗುತ್ತಾ ಇಟ್ಕೊಳಕ್ಕೆ?
ಇಟ್ಕೊಳ್ಳೋಕೆ ಅಂದರೆ ನಮ್ದು ಇದೇ ಸಿಗುತ್ತೆ, ಅದ್ರದ್ದೇನಿಲ್ಲ.
ಅಂದರೆ ಅದ್ರ ಜೊತೆಗೆ ಇದನ್ನ ಎಕ್ಸ್ಪ್ಲೈನ್ ಮಾಡಿ, ಅಂದರೆ ಹೇಗೆ ನೋಡ್ಕೋಬೇಕು ಬರೋದಾದ್ರೆ ಹೊಸ ರೈತರು ಇಲ್ಲಾಂದರೆ ಗೊತ್ತಿರೋ ರೈತರಾಗಲಿ ಅವ್ರು.
ದನನ ಸರ್ ಈಗ ಏನೇ ಗೊತ್ತಾ, ದನ ನೋಡ್ಬೇಕು ಅಂದರೆ ಫಸ್ಟ್ ಹೋಗಿ ನಾವು ದನ ನೋಡ್ತೀವಿ, ಯಾವ ಬ್ರೀಡು ಅಂತ ನೋಡ್ತೀವಿ. ಬ್ಲ್ಯಾಕ್ ಬರುತ್ತೋ, ಜರ್ಸಿ ಬರುತ್ತೋ, ರೆಡ್ ಆಮ್ ಬರುತ್ತೋ, ಜರ್ಮನ್ ಬ್ರೀಡ್ ಬರುತ್ತೋ, ಹೆಚ್ಚ ಹಸು ಬರುತ್ತೋ, ಯಾವ ಹಸ ಬರುತ್ತೆ ಅಂತ ಬ್ರೀಡ್ ನೋಡ್ತೀವಿ ಫಸ್ಟು. ಬ್ರೀಡ್ ನೋಡಾಯ್ತಾ, ಬ್ರೀಡ್ ಯಾವ ಹಸ ಬರುತ್ತೆ ಅಂತ ಆಮೇಲೆ ಏನು ಮಾಡ್ತೀವಿ, ಅಲ್ಲಿ ನೋಡ್ತೀವಿ. ಇವೆಲ್ಲ ಈಗ ಮಲ್ಕು ಆಗ್ತೈತೆ ಅಂದರೆ ಆರೋಗ್ಯ ಐತೆ ಅಂತ ದನ, ಈಗ ಮಲ್ಕು ಹೊಡಿತೈತೆ ಅಂದರೆ ಆರೋಗ್ಯ ಐತೆ. ಅಲ್ಲು ಆಗಿರಲ್ಲ, ಎರಡಲ್ಲು, ನಾಲ್ಕಲ್ಲು, ಆರಲ್ಲು, ಕಡೆಗೆ ಲಾಸ್ಟು ಅಲ್ಲು. ಕಡೆಗೆ ಬಂದರೆ ಮೂರನೇ ಸುಲ ಅಂತ. ಫಸ್ಟ್ನೇ ಸುಲಿಗೆ ಎರಡಲ್ಲಿ ಬರಬೇಕು, ಎರಡನೇ ಸುಲಿಗೆ ನಾಲ್ಕಲ್ಲಿ ಬರಬೇಕು, ಮೂರನೇ ಸುಲಿಗೆ ಆರಲ್ಲು ಇಲ್ಲ ಕಡೆ ಬರುತ್ತೆ. ಅದು ಬಿಟ್ಟರೆ ಸರ್ ಬ್ರೀಡು ಇದು ಕಪ್ಪು ವೈಟ್ ಇದ್ರೆ ಹೆಚ್ಚಪ್ಪ ಅಂತೀವಿ, ಇದು ವೈಟ್ ಜಾಸ್ತಿ ಇರುತ್ತೆ. ಇದು ಜರ್ಮನ್ ಬೀಡ್ ಬರುತ್ತೆ. ಜರ್ಮನ್ ಬೀಡಲ್ಲಿ ಇನ್ನೊಂದು ಅಂದರೆ ಹೆಚ್ಚು ಹೆಚ್ಚಾಗಿ ಬ್ರೀಡ್ ಜಾಸ್ತಿ ಇರುತ್ತೆ, ಟೆಂಪ್ರೇಚರ್ ತಡೆಯಲ್ಲ, ನೆಳ್ತಾ ಇರ್ತದೆ, ಯಾವಾಗಲೂ ನೆಳ್ತಾ ಇರ್ತದೆ. ಆಮೇಲೆ ಇನ್ನೊಂದು ಏನು ಗೊತ್ತಾ ಸರ್, ಇದು ಹಸ್ಗಳು. ಆಮೇಲೆ ಈ ಕೆತ್ತಲು ಮೇಲೆಲ್ಲ ನನ್ನ ನರ ಚೆನ್ನಾಗಿರುತ್ತೆ. ತೊಟ್ಟು ತುದಿ ಹಿಂಗೆ ಇರ್ಬೇಕು ಸಮ, ತೊಟ್ಟು ತಾಳು ಹಿಂಗಿರ್ಬೇಕು, ಮುಂದಕ್ಕೂ ವರ್ಷ ಬರಬೇಕು, ಹಿಂದಕ್ಕೂ ವರ್ಷ ಬರಬೇಕು. ಆಮೇಲೆ ಕಾಲು ಕಂಡೀಷನ್ ಕೆಲವು ಕಮ್ಮಿ ಇರೋವು ಕಂಡೀಷನ್ ಚೆನ್ನಾಗಿಲ್ಲ ಅಂತಾರೆ. ಕಾಲು ಕಂಡೀಷನ್ಗಿಂತ ಕೆಲವು ವರ್ಷ ಜಾಸ್ತಿ ಇರ್ತದೆ ದನ. ದನ ಚಿಕ್ಕ ದನ ಇದ್ದರೂ ಬ್ರೀಡ್ ಜಾಸ್ತಿ ಇರುತ್ತೆ ಈ ದನ. ಇದು ಬೇರೆ ಯಾರು ನೋಡಿದ್ರೆ ಏನಪ್ಪ ಅಷ್ಟು ಕೊಟ್ಟ ಇಷ್ಟು ಕೊಟ್ಟ ಅಂತಾರೆ. ಕೆಲವರು ಏನೋ ಒಂದು 10 ಕರಿತದೆ, 20-21 ಲೀಟ್ರ್ ಹಾಲು ಕರ್ದೈತೆ. ಅನಿಮಲ್ ಚಿಕ್ತು, ಬರೀ 60,000 ಬಂದಿದ್ದು, ಇಲ್ಲೇ ಪಕ್ಕದೂರಿಂದಲೇ ಬಂದಿದ್ದು. ಹೈ ಹೈ ದನ ಆಮೇಲೆ ಒಡೆದು ನೋಡ್ಬೇಕು, ಬಿಟ್ಟು ಒಡೆದು ನೋಡ್ಬೇಕು, ದನ ಕಂಡೀಷನ್ ನಡೀತೈತೆ, ಕಾಲು ತಿರ್ಸಾಗ್ತೈತೆ, ಎಲ್ಲ ದನ ನೋಡ್ಬೇಕು. ಅವು ಅವು.